ಕರೆ ಬಂದಿಲ್ಲ ನನಗೆ, ಯಾವುದೇ ರೀತಿಯಾದಂಥ ಕರೆ ಬಂದಿಲ್ಲ. ನಾನು ಕೂಡ ಮಹಿಳಾ ಉಪಾಧ್ಯಕ್ಷಳಾಗಿ ಕೆಲಸ ಮಾಡಿದ್ದೀನಿ. ನಡೀತಿರುವಂಥ ಪ್ರಕ್ರಿಯೆ ನನಗೆ ಅಲ್ಲಿ ನಡೆದಂಥ ಮೀಟಿಂಗಲ್ಲೇ ಗೊತ್ತಾಗಿದ್ದು ಈ ಥರ ಪ್ರಕ್ರಿಯೆ ನಡೆದಿದೆ ಅಂತೇಳಿ. ಕಳೆದ 2 ವರ್ಷದಿಂದನೂ ಕೂಡ ನಾನು ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ ಪ್ರಬಲವಾದಂಥ ಆಕಾಂಕ್ಷಿ ಅಂತೇಳಿ ನಾನು ಹೇಳ್ತಾ ಬಂದಿದ್ದೀನಿ. ಜೊತೆಗೆ ನನಗೆ ಪಾರ್ಲಿಮೆಂಟ್ ಟಿಕೆಟ್ ಮಿಸ್ ಆದಾಗ ಕೂಡ ಸಭೆಯನ್ನು ಮಾಡಿದಾಗ ನಾವು ಇಟ್ಟಂಥ ಬೇಡಿಕೆ ಒಂದು MLCಯನ್ನು ನೀಡಬೇಕು, ಇಲ್ಲಾಂದರೆ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷೀಯ ಸ್ಥಾನಮಾನವನ್ನು ನೀಡಿ ಅನ್ನೋಂಥ ಬೇಡಿಕೆಯನ್ನು ನಾವು ಇಟ್ಟಿದ್ವಿ. MLC ಒಂದು ಚುನಾವಣೆ ಮೊನ್ನೆ ನಡೆದಾಗೂ ಕೂಡ ನಾವು ಆಕಾಂಕ್ಷಿ ಅಂತ ಹೇಳಿದ್ವಿ, ಅದರಲ್ಲೂ ನಮಗೆ ಕೈ ತಪ್ಪೋಯ್ತು. ಈಗ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷೀಯ ಸ್ಥಾನವನ್ನು ನಡೀತಾ ಇರುವಂಥ ಪ್ರಕ್ರಿಯೆಯಲ್ಲಿ ನಮ್ಮನ್ನು ಕೂಡ ಪರಿಗಣಿಸಿ ಅಂತೇಳಿ ನಾನು ಬೇಡಿಕೆಯನ್ನು ಇಟ್ಟಿದ್ದೀನಿ. ನಮ್ಮ ರಾಜ್ಯದ ನಾಯಕರು ದೆಹಲಿಗೆ ತೆರಳಿರುವಂಥ ನಿಟ್ಟಿನಲ್ಲಿ ಅವರು ಬಂದ ಮೇಲೆ ಅವರನ್ನು ಭೇಟಿಯಾಗುವಂಥ ಕೆಲಸವನ್ನು ಮಾಡಿ ಯಾಕೆ ಪಟ್ಟಿಯಲ್ಲಿ ನನ್ನ ಹೆಸರು ಕೈ ಬಿಟ್ಟು ಹೋಗಿದೆ ಅನ್ನುವಂಥದ್ದನ್ನು ಅವರ ಜೊತೆಗೆ ಚರ್ಚೆ ಮಾಡ್ತಾರೆ.
ಪದೇ ಪದೇ ಪ್ಯಾನಲ್ ಇಂದ ನಿಮ್ಮ ಹೆಸರನ್ನ ಮಿಸ್ ಮಾಡ್ತಾರೆ. ಏನು ಉದ್ದೇಶಪೂರ್ವಕವನ್ನ ಅಥವಾ ತುಂಬಾ ದೊಡ್ಡ ಮಟ್ಟಕ್ಕೆ ಬೆಳೀತಾರೆ ಅನ್ನುವಂತಹ ಕಾರಣಕ್ಕೋಸ್ಕರ ಕಾಂಗ್ರೆಸ್ ಪಕ್ಷ?
ಇದು ನನಗೂ ಅರ್ಥ ಆಗ್ಲಾರ್ದ ಪ್ರಶ್ನೆ. ಯಾಕಂದರೆ ಇವತ್ತು ಪಾರ್ಲಿಮೆಂಟ್ ಚುನಾವಣೆವರೆಗೂ ಅಭ್ಯರ್ಥಿ ಅಂತೇಳಿ ಪರಿಗಣಿಸಿ ಕೊನೆ ಕ್ಷಣದಲ್ಲಿ ನನಗೆ ಟಿಕೆಟ್ ಕೈ ತಪ್ಪಿದ್ದನ್ನು ಎಲ್ಲರಿಗೂ ಗೊತ್ತಿರುವಂಥ ವಿಷಯನೇ. ಅದಾದ ನಂತರ MLCಲೂ ಅದೇ ಥರ ಆಯಿತು. ಈಗ ಮಹಿಳಾ ರಾಜ್ಯ ಅಧ್ಯಕ್ಷ ಸ್ಥಾನಕ್ಕೂ ಕೂಡ ಪರಿಗಣಿಸ್ತಾರೆ ಅನ್ನುವಂಥ ಒಂದು ನಿರೀಕ್ಷೆ ಈಗೂ ಕೂಡ ಇದೆ. ಯಾಕೆ ಈ ಥರ ಆಗ್ತಾ ಇದೆ ಅಂತೇಳಿ ಅವ್ರ ಹತ್ರ ಮಾತಾಡಿದಾಗೆ ನನಗೂ ಕೂಡ ಗೊತ್ತಾಗೋದು.